ನೀ ಬಾರ ಬಾ, ನಿನ್ ಕೆಸಬಾಯಿ ನಮ್ಮ ಏರಿಯಾದಾಗ ಬಾ, ಇಲ್ಲಿ ನನ್ನ ಮನೆ ಮುಂದೆ ಮುಂದೆ ತೊಗೊಂಡು ನನ್ನ ಕಾಲೇ ಮುರಿತೀನಿ ನಿಂದು ನೋಡಿ ನಿಂದು ನೀನು.
ಯಾಕಕ್ಕ, ಏನಾಗ್ಯದ?
ಏನೂ ಇಲ್ಲ, ನೀನು ಬೇಡ್ಕೊಳ ಬಂದನಂತ ಉಳ್ದಿ ಅಡಿಗೆ ಕೊಟ್ಟಿನಿ, ಹೊಲಸ್ ಮಾರೇ ಒಯ್ದು ಕಿಶಿಂದ್ರ.
ಏನಂದದಕ್ಕ?
ಅಲ್ಲೇನಾತಾರ ಪುಸ್ತಕ ಕೊಟ್ಟನ ನನಗೆ ತಂದು.
ಪುಸ್ತಕ ಎದ್ರದು?
ಅಡಿಗೆ ಮಾಡೋದು ಹೆಂಗ ಖರೇವ, ಇಂದ ನಾಳೆ ಉಪಕಾರ ಮಾಡ್ಬಾರ್ದು ಮಂದಿಗೆ. ಒಯ್ದ ಕಡಿ ಚಟಿಲಿ.
ಬೇಬಿ, ಎಲ್ಲೋಗಿದ್ದೆ?
ಹಾಸ್ಪಿಟಲ್ಗೆ ಹೋಗಿದ್ದೆ.
ಯಾಕೆ, ಏನಾಯ್ತು?
ವಿಟಮಿನ್ ಕಮ್ಮಿ ಇದೆ ಅಂದ್ರು.
ಯಾವ ವಿಟಮಿನ್?
Vitamin U.
Love you ಚಿನ್ನ.
भाभी.
ಮತ್ ಬಂದಳಲೇವ ಈಕಿ, ಹೇಳವ ಏನ್ ಕಮ್ಮಿತದ ನಿನಗ?
माला भाभी, तुम बहुत अच्छे देखो भाभी, तुम्हारा मन बहुत साफ है.
ನನ್ನ ಮನಸ್ಸೆಲ್ಲ ಭಾಳ ಸಾಪದ ಕರೆ, ಆದ್ರ ಬಾಯಿದ ಗ್ಯಾರಂಟಿ ಇಲ್ಲ. ಸಿಟ್ಟು ಬತ್ತಂದ್ರ ಬಾಯಿಗೆ ಏನು ಬರ್ತದ ಹೊಲಸಸ್ ಬೈಲಿಕ್ಕೆ ಚಾಲು ಮಾಡ್ತೀನಿ ನೋಡ್ ನಾ ರೀ. ಹಾ.
ತಂಗಿ, ಕುಡಿಯಾಕ ಒಂದಿಸ್ ನೀರ್ ತಾಯವ.
ಮಮ್ಮಿ, ಲಗ್ನ ಹೆಂಗಾಯ್ತು?
ಏ ಲಗ್ನ ಎಟ್ ಚಂದ ಮಾಡಿದ್ರ ಏನದ, ಎಟ್ ರೊಕ್ಕ ಖರ್ಚು ಮಾಡಿದ್ರ ಏನದ ಇವ? ಬಂದ್ ನಾಲ್ಕು ಮಂದಿಗೆ ಚಂದ ಸೀರೆ ಉಡಿಸ್ಲಿಲ್ಲ ಅಂದ್ರ ಅದೇ ಹತ್ರ ಲಗ್ನ? ನೂರ್ ರೂಪಾಯಿ ಸೀರೆ ಉಡ್ಸ್ಯಾಳ. ಹಾ, ಪಿಶಿಬಿ ಆಗ್ಯದ ಪಿಶಿಬಿ. ಆ ಮಂದಿಗಾರ ಕೊಡ್ತೀವೇನ್ ಅಂತ ತಾ ನೋಡ್ರಿ, ಮಿನ್ನ ಮಿನ್ನ ಸೀರೆ ಉಟ್ಕೊಂಡ್ ಸ್ಟೇಜ್ ಮೇಲೆ ತಿರ್ಗ್ಲಿಕತ್ತಾಳ. ಮಂದಿಗದ ಇಂಥ ಸೀರೆ ಮಾಡ್ಬೇಕತ್ತಾಳ. ಈಕಿ ಸೀರೆ ಕಂಡಿಲ್ಲ ತಿಳ್ಕೊಂಡ ಏನ್ ನಮ್ಮನ್ನ?
ಮಮ್ಮಿ, ಹೋಗ್ಲಿ ಬಿಡು. ಆ ಸೀರೆ ತಗೊಂಡು ಏನ್ ಮಾಡ್ತಿದ್ದಿ ನೀಯರೇ?
ಏನ್ ಬಿಡುವತ್ತೀವಿ? ನಾ ಬಿಡುದಿಲ್ಲವ. ನಾಳೆ ಆಕಿ ಸೊಸಿ ಹೊಟ್ಯಾಗ ಸೀದಾ ಮುದ್ದಾ ಮೈ ಇದೇ ಸಿರಿ ಮಾಡಿ ಬರ್ತೀನ.
ನಿಮ್ಗೇನಾದ್ರೂ ತಿನ್ನಕ್ಕೆ ಕುಡಿಯೋಕೆ? ಬೇಡ ಬೇಡ ಬೇಡ. ಇಲ್ಲ, ತಗೊಂಡ್ ಬರ್ತೀನಿ. ಬೇಡ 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 ಬೇಡ. ಇಲ್ಲ, ತಗೊಂಡ್ ಬೇಡ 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 ಬೇಡ. ಇಲ್ಲ, ತಗೊಂಡ್. ಸಾರಿ.
ಅಷ್ಟು ಸುಲಭವಾಗಿ ನನ್ನಿಂದ ಬಿಡುಗಡೆ ಮಾಡ್ಕೊಳಕ್ಕಾಗಲ್ಲ.
ಕೊನೆವರೆಗೂ ಉರಿಯೋ ಕೆಂಡನ ಎದೆ ಮೇಲೆ ಇಟ್ಕೊಂಡ್ರು ಅಂತೀಯ?
ಬೇರೆ ದಾರಿನೇ ಇಲ್ಲ. ಅದೇ ಮದುವೆ ಮಂತ್ರಗಳಲ್ಲಿರೋ ಅರ್ಥ, ಜೀವನದ ಪರಮಾರ್ಥ.
ಹಾಗಾದ್ರೆ ನೀನ್ ಈ ಮನೆಯಿಂದ ಹೋಗಲ್ಲ?
ಹೆಣ್ಣು ಎರಡೇ ಸಲ ಮನೆಯಿಂದ ಹೊರಗಡೆ ಹೋಗೋದು. ಒಂದು ತವ್ರ ಮನೆಯಿಂದ ಗಂಡನ ಮನೆಗೆ, ಇನ್ನೊಂದು ಗಂಡನ ಮನೆಯಿಂದ ಸ್ಮಶಾನಕ್ಕೆ.
ಓ ಗೀತಕ್ಕ.
ಹಾ, ಏನ್ರಿ?
ಓ ಬರಲ್ಲಕ್ಕ, ಬರ್ರಿ, ಇಲ್ಲ ಒಂಜರ ಕೆಲ್ಸದ ಬರ್ರಿ.
ಯಾಕ್ರಿ?
ಬರ್ರಿ ಬರ್ರಿ, ಇಲ್ಲ ಒಂದ್ ಜರ ಚಾ ಮಾಡ್ತೀನಿ, ಕುಡಿಯಾತ್ರಿ, ಬರ್ರಲ್ಲ.
ಓ ಬ್ಯಾಡ್ರಿ, ಬಾಳ ಕೆಲ್ಸದ ಮನ್ಯಾಗ.
ಬರ್ರಲ್ಲ, ಜರ ಕುಡ್ದು ಹೋತ್ರಿ, ಬರ್ರಿ. ನಾನು ಎಟ್ ಮಾಡ್ಲಾತಿರಲ್ಲ ವಾ, ಬರ್ರಿ.
ಎಷ್ಟ್ ಕೇಳ್ಕೊಳತ್ತಿರಲ್ರಿ, ಬರ್ತೀನಿ ನಿಂದರಿ.
ಬರ್ರಿ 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 ಬರ್ರಿ. ಬಂದಳೆವ, ಬಂದಳು ಬಂದಳು. ಚಾ ತರ್ತೀನಿ ನಿಂದ್ರಿ ಹೋಗಿ. ಆತೋರಿ, ಚಾ ಕುಡೀರಿ. ಚಂದ ಆಗ್ಯದ್ರಿ ಚಾ?
ಹಾ, ಚಂದ ಆಗ್ಯದ ನೋಡ್ರಿ ಚಾ. ಎಲ್ಲಿಂದ ತಂದಿರಿ ಚಾಪಡಿ?
ನೋಡ್ರಿ ನಮ್ಮ ಜರ ಇನ್ನೊಂದ್ ಸರಿ ನಮ್ಮ ಬಕ್ಕು ಚಂದ ಆಗ್ಯದಲ್ರಿ? ಹಾಂ, ಚಂದ ಆಗ್ಯದಲ್ರಿ?
ಅಕ್ಕೋರಿ, ಇಟ್ಟೆ ಗೋಣ ಅಲ್ಗಾಡ್ಸತ್ತೀರಿ, ಗೋಣಿಗೆ ಏನ್ರಿ ಆಗ್ಯದೇನ್ರಿ?
ಅದು ಬಿಡ್ರಿ, ಚ ಚಂದ ಲಕ್ಷ ಕೊಡಲಾಗಿರಿ ನೀವು. ಚಾರ್ ಚಂದ ಆಗ್ಯದಲ್ಲ ಹೇಳ್ರಿ, ಚಂದ ಆಗ್ಯದಲ್ರಿ?
ಅಯ್ಯವ್ವ, ಕಿವೇನ್ ಎಷ್ಟ್ ಚಂದ ತಂದಿರಲ್ರಿ, ಎಲ್ಲಿ ತಂದಿ?
ಏ ಯವ್ವ, ಇದೇ ಮಾತು ಕೇಳಕ ಮುಂಜಾನೆ ಹಿಡ್ದು ಮೂವತ್ತು ಸರಿ ಚಾ ಕುಡ್ಸಿನಿ ಯವ್ವ. ನನ್ನ ಕಾಚಿ ಈಗ ಕಿವಿ ತಂಪಾದು ನೋಡ ಯವ್ವ. ಆ ದೇವ್ರಿ ಮನಿ ಮನಿ ತಿರುಗಾಡಿ ಈ ಹೆಣ್ಮಕ್ಳೊಳಗ ಏನು ಕಡಿಮೆ ಗುಣಗಳದಾವ ಅಂಥೇಳಿ ನೋಡಕ್ಕೆ ಅವನ ಕೈಲಿ ಆಲಿಲ್ರಿ. ಅದಕ್ಕೆ ಈ ಗಂಡ ಮನಿ ಎತ್ ಒಂದು ಮಾಡಿದ್ರಿ. ಆ ಕೆಲಸ ಇವ್ರು ಶುರು ಮಾಡ್ಯಾರ್ರಿ ಖರೇನಿ.